ಪಾವಗಡ ತಾಲೂಕಿನ ಬ್ಯಾಡನೂರು ಗ್ರಾಮದಲ್ಲಿ ಇಂದು ಬೆಳಗ್ಗೆ 5 ಗಂಟೆ ಸುಮಾರಿಗೆ ಕರಡಿ ಓಡಾಡಿರುವಂತಹ ಘಟನೆ ನಡೆದಿದೆ. ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಹಾಲಿನ ಡೈರಿ ಮುಂಭಾಗದಲ್ಲಿ ಕರಡಿಯನ್ನ ಕಂಡ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಸ್ಥಳೀಯರು ಈ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ತಿಳಿಸಲಾಗಿದ್ದು, ಗ್ರಾಮಸ್ಥರು ಅನಾವಶ್ಯಕವಾಗಿ ಮನೆಗಳಿಂದ ಹೊರಬರಲು ಕೂಡ ಭಯಗೊಂಡಿದ್ದಾರೆ. ಅರಣ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ನೀಡಲಾಗಿದೆ. ಗ್ರಾಮಸ್ಥರ ಭದ್ರತೆಗಾಗಿ ಕ್ರಮಗೊಳ್ಳಲು ಗ್ರಾಮಸ್ಥರು ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಅದು ಎತ್ತಗ ಹೋಗ್ತತೆ. ಓ, ಮ್ಯಾಲಿಗೆ ಬರ್ತೈತದು. ಓ, ನೋಡಕ್ಕ.
ಏ ಅಗಗ.
ಅಲ್ಲಿ ನೋಡಕ್ಕು, ಊರಕ್ಕೆ ಹೋಗ್ತೈತದ. ಅಯ್ಯೋ.
ಹೆಂಗಪ್ಪ ಹುಡುಗರು ಪಡುಗರು ಅಡ್ಡಾಡ್ತಾ ಇದ್ರೆ.
ಸಿಗ್ದಾಗ್ತೈತೆ.
ಬಾಗಿಲು ತೆಗಿತಾ ಇದ್ ನೋಡು ಅಬ್ಬಾ.
ಅಯ್ಯೋ ಅಮ್ಮನ.
ಅಬ್ಬಬ್ಬಬ್ಬ, ಸರಿಯಾಗೈತಪ್ಪ.
ದೊಡ್ಡ ಯಾಕ ನಮ್ಗೆ ಅಲ್ಲಿ ಸ್ಕೂಲ್ ತಕ ಬಂದು.
ಬಂದೈತೆ.
ಜಾಂಬುವಂತ.
ಜಾಂಬವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದ.
ಮೈಲಾರಲಿಂಗೇಶ್ವರ ಜಾಂಬುವಂತ.
ಅಲ್ಲ, ಇವಾಗ ತಗೊಂಬೇಕಂದ್ರೆ ಅದನ್ನ ಹೆಂಗೆ? ನೋಡ್ಬಾ ರಮೇಶ, ಕಾಣ್ತಾ ಇಲ್ಲ.
ಬಾಕಲ್ನದು.
ಕಂಡು ನೋಡೋಡು. ಅವ್ನ ಅಮ್ಮನ. ಕಂಡೆ ಕಂಡೆ ಒಂದು ಕಡೆ ಉಂಟು.
ಈಗ ಇಲ್ಲೇ.
ಏ, ಇಲ್ಲೈತೆ. ಗುಡಿತಾಗೈತೆ. ಇಗೋ ಗುಡಿತಾವ ಗುಡಿತಾವ ಒಂದು.
ಬೇಗ ಬಾಣ.
ಬರ್ರಿ ಬರ್ರಿ, ಓಡ್ವಾ.